ತೂ, ನನ್ನ ಬಾಳೆ ಯಾಕೆ ಹಂಗಾತಪ್ಪ? ಥೂ, ಬೇಡ ಕಣಪ್ಪ ಅತ್ಲಾಗಿ, ಜನ್ಮನೆ ಬೇಡ ಅಂತ ಅನ್ನಿಸ್ಬಿಟ್ಟೈತೆ ಅತ್ಲಾಗಿ. ಏನು ಅತ್ತೆ ಮಾವನ ಕಾಟ ಕಾಟ ಕಾಟ, ಸಾಕಾಗಿ ಹೋಯ್ತತ್ಲಾಗಿ. ಆ ಮಗಿನ ಮುಖ ನೋಡ್ಕೊಂಡು ಸುಮ್ಮನಿದ್ದೀನಿ, ಎಷ್ಟು ದಿನ ಅಂತ ತಡ್ಕೊಳಕ್ಕಾಗುತ್ತೆ?
ಕವಿತಾ, ಕವಿ.
ಏನ್ರಿ, ಏನು?
ಅಳ್ಬೇಡ, ಸುಮ್ಮನಿರೆ. ಯಾಕೆ ಅಳ್ತೀಯಾ? ಅಳ್ಬೇಡವೆ, ನಾನು ಇಲ್ವಾ? ಏನು ಕಳ್ತಿದ್ದೀಯಾ?
ಏನ್ರಿ ಮಾಡೋಣ? ವಿಡಿಯೋ ನೋಡಿದ್ರ? ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ದೆ. ಹಾಂ, ನೋಡ್ರಿ ಅವ್ರು ಹೆಂಗೆಲ್ಲ ಮಾಡ್ತಾರೆ, ಹಾಂ, ಹಿಂಗೆಲ್ಲ ಅಂತಾರೆ. ನಾನು ಇಷ್ಟು ದಿನ ಸಹಿಸ್ಕೊಂಡು ಸುಮ್ಮನಿದ್ದೆ ನಿಮಗೋಸ್ಕರ, ಮಗಿಗೋಸ್ಕರ ಸುಮ್ಮನಿದ್ದೆ ಕಣ್ರಿ. ನೋಡ್ರಿ ಹೆಂಗೆ ಮಾಡ್ತಾರೆ. ನಿಜವಾಗ್ಲೂ ಬೇಜಾರಾಗ್ಬಿಟ್ಟೈತೆ ಇವತ್ತು. ಹಾಂ, ನಮ್ಮಪ್ಪ ಅಮ್ಮನ್ನ ನನ್ನ ಹಿಂದೆ ಮುಂದೆನ ಎಲ್ಲ ಎಳಿತಾರೆ ಕಣ್ರಿ. ಸಖತ್ತು ಬೇಜಾರಾಗೋಯ್ತೆ ನನಗಂತೂ. ಆರೇಳು ವರ್ಷದಿಂದ ಬಂದು ಮದುವೆ ಆದಾಗಿಂದನೂ ಬರೀ ಇದೆಯಾ? ನಾನು ಎಷ್ಟೊಂದು ಸಹಿಸೋಕ್ಕಾಗುತ್ತೆ ಹೇಳು? ನಾಳೆಗೆ ನಿನ್ನ ತಂಗಿ ಬೇರೆ ಬರ್ತಾಳಂತೆ. ನಿನ್ನ ತಂಗಿ ಬೇರೆ ಬಂದು ಇನ್ನು ಏನೇನು ರಂಪ ಮಾಡ್ತಾಳ. ಹೋಗ್ರಿ ಅತ್ಲಾಗಿ.
ಸುಮ್ಮನಿರು ಚಿನ್ನಿ, ಅಳ್ಬೇಡ. ಅವರಿಗೆ ವಾರ್ನಿಂಗ್ ಕೊಟ್ಟು ಬಂದಿದ್ದೀನಿ. ಹಾಂ, ಇದೇ ಲಾಸ್ಟು, ಹಿಂಗೆಲ್ಲ ಮಾಡಬೇಡ್ರಿ ಅಂತ. ನಾನು ಇಷ್ಟು ವರ್ಷದಿಂದ ಕಂಡು ಕಾಣ್ದನಂಗಿದ್ದೆ, ಇನ್ಮೇಲೆ ನಾನು ಸುಮ್ಮನಿರೋಕ್ಕಾಗಲ್ಲ. ಅವಳು ಅವಳು ಪಾಪ ಹೆಣ್ಮಗಳು ತಾನೆ. ಹಾಂ, ನಮ್ಮನೆ ಮಕ್ಳಂಗೆ ತಾನೆ ಅವಳುವೆ ಹಾಂ ಅಂತ ಸರ್ರಾಗಿ ಬೈದು ಬಂದಿದ್ದೀನಿ. ಸುಮ್ಮನಿರು, ನೀನು ಚಿಂತೆ ತಗೋಬೇಡ, ಸುಮ್ಮನಿರು, ನಾನಿಲ್ವಾ? ಹಾಂ, ಹಂಗೇನಾರು ಆಯಿತು ಅಂದರೆ ನಾವು ಬೇರೆ ಹೋಗೋಣ, ಸುಮ್ಮನಿರು. ಹಾಂ, ಅಳ್ಬೇಡ ನೀನು, ಸುಮ್ಮನಿರು.
ನೀವೇನೇ ಹೇಳ್ತೀರಾ, ಅದು ಸುಲಭನೇನ್ರಿ? ಹಾಂ, ಬೇರೆ ಹೋಗೋದು ಸುಲಭನಾ? ಅಯ್ಯೋ ನೋಡಪ್ಪ, ಇಷ್ಟಿನ ಆರೇಳು ವರ್ಷದಿಂದ ಒಂದು ದಿನ ಅವ್ರ ಬಂದು ಜಗಳಾಡೋದು ಸೌಂಡೇ ಕೇಳಿಸಿಲ್ಲ. ಇವತ್ತೊಂದೇ ಒಂದು ಮಾತಿಗೆ ಅವ್ರು ಹೋಯ್ದಾರೆ ಅಂತ ಜನ ಆಡ್ಕೊಂತಾರೆ ಕಣ್ರಿ.
ಅಯ್ಯೋ, ಜನದ ಕತೆ ಕಟ್ಕ. ನ ಜನ ಹೆಂಗಿದ್ರು ಆಡ್ಕೊಂತಾರೆ ಕಣೆ. ನಾವು ಚೆನ್ನಾಗಿರೋದು ನೋಡಬೇಕು. ಹಾಂ, ಅಪ್ಪ ಹೋಗು ತಂದಾಕನ ಇದೇ ಮನೇಲಿ, ನಾವು ಬೇರೆ ಮನೆಗೆ ಹೋಗೋಣ. ಅವ್ರು ಹೆಂಗಂದ್ರೆ ಹಂಗೆ ಆಡಿದ್ರೆ. ಹಾಂ, ಅಪ್ಪ ಅವ್ವ ಅವ್ರು ಇನ್ನೂ ಗಟ್ಟಿ ಮುಟ್ಟಾಗಿದ್ದಾರೆ. ಗಟ್ಟಿ ಮುಟ್ಟಾಗಿರೋದಕ್ಕೆ ಇಷ್ಟೊಂದೆಲ್ಲ ಗಾಂಚಲಿ ಆಡೋದು. ಇರೋನೊಬ್ಬ ಮಗ, ಇರೋನೊಬ್ಳು ಸೊಸೆ ಅಂತ ಅವ್ರು ಏನಾದರೂ ಚೆನ್ನಾಗಿ ನೋಡ್ಕೊಂಡಿದ್ರೆ ಬಿಡು, ನಾವು ಬಿಟ್ಟು ಹೋಗೋದು ತಪ್ಪಾಗುತ್ತೆ ಏನನ್ನ. ಅವ್ರು ಹೆಂಗೆ ಮಾಡ್ತಿದ್ದಾರೆ ನೋಡು. ನಾನು ಇಷ್ಟು ದಿನ ಗೊತ್ತಿತ್ತು ಕಣೆ ಕವಿ ನನಗೆ, ನೀವು ನಿನ್ಗೆ ಏನೇನು ಮಾಡ್ತಿದ್ರು ಅಂತ ಗೊತ್ತಿತ್ತು. ಆದರೂ ಅಪ್ಪ ಅಮ್ಮನ ಬಿಟ್ಕೊಡ್ಬಾರ್ದು, ನೋಡೋಣ ಇವತ್ತು ಸರಿ ಹೋಗ್ತಾರೆ ನಾಳೆ ಸರಿ ಹೋಗ್ತಾರೆ ಅಂತ ನಾನು ಸುಮ್ಮನೆ ಆದೆ ಕಣೆ. ನೀನು ಒಳ್ಳೆತನ ಅವ್ರಿಗೆ ಗೊತ್ತಾಗುತ್ತೆ, ಅರ್ಥ ಮಾಡ್ಕೋತಾರೆ. ಬೇರೆ ಮನೆ ಸೊಸೆಯರ್ನೆಲ್ಲ ಹೆಂಗೆ ಅವರೆಲ್ಲ ಹೆಂಗೆ ಊಟನೇ ಹಾಕಲ್ಲ ಕೆಲವೊಬ್ಬರು, ಹಾಂ ಹಾಗೆ ಹಿಂಗೆ ಅಂತ ಅತ್ತೆ ಮೇಲೆ ಜೋರು ಮಾಡ್ತಾರೆ, ಕೆಲ್ಸಕ್ಕೆ ಇಕ್ತಾರೆ, ಮಾವುಗೂ ಸರಿಯಾಗಿ ಊಟಕ್ಕೆ ಇಕ್ಕಲ್ಲ ಅಂತನ್ನೆಲ್ಲ ನೋಡಿ ಬುದ್ಧಿ ಕಲಿತಾರೆ. ನಿನ್ನನ್ನು ನೋಡ್ತಾರೆ, ಹಾಂ ಮಗಳು ನಮ್ಮನೆ ಸೊಸೆ ಚೆನ್ನಾಗಿ ನೋಡ್ಕೊತಾಳೆ ನಮ್ಮನ್ನು ಅಂತ ಅರ್ಥ ಮಾಡ್ಕೊತಾಳೆ ಅಂತ ಅನ್ ಅರ್ಥ ಮಾಡ್ಕೋತಾರೆ ಅಂತ ಅಂದ್ಕೊಂಡೆ. ಅವ್ರು ಅರ್ಥ ಮಾಡ್ಕೊಳಲ್ಲ ಕಣೆ, ಬಿಡೆ ಹೋಗಲಿ, ಇದೊಂದು ಸತಿ ನೋಡೋಣ, ಆಮೇಲೆ ಏನಾದರೂ ಒಂದು ಮಾಡಿರಾಗುತ್ತೆ.
ಹ್ಞೂ, ಸರಿ ಕಣ್ರಿ. ಹಾಂ, ನೀವು ಹಂಗೆ ಅಂದಿದ್ದಕ್ಕೆ ಸ್ವಲ್ಪ ಸಮಾಧಾನ ಆಯಿತು ನನಗೀಗ.
ಹ್ಞೂ, ಅಳಬೇಡ, ಸುಮ್ಮನಿರು, ಅಳಬೇಡ. ಹಂಗೆಲ್ಲ ಹೆಣ್ಮಕ್ಳು ಮನೇಲಿ ಕಣ್ಣೀರು ಹಾಕ್ಬಾರ್ದು, ಸುಮ್ಮನಿರು. ನಾನು ಯಾವತ್ತಾರು ನಿನ್ಗೊಂದು ಮಾತು ಅಂದಿದ್ದೀನಾ ಹೇಳು? ಇವತ್ತವರೆಗೂ ಒಂದು ಮಾತು ಅಂದಿದ್ದೀನಾ? ಅಳಬಾರ್ದು, ಸುಮ್ಮನಿರು, ಸಮಾಧಾನ ಮಾಡ್ಕ. ನಾನು ಹೇಳ್ದೀನಿ ತಾನೇ, ನಾನು ಯಾವಾಗಲೂ ನಿನ್ನ ಜೊತೆ ಇರ್ತೀನಿ. ನನ್ನ ತಂಗಿಯಲ್ಲ, ನನ್ನ ತಂಗಿ ಅಪ್ಪನೇ ಬರಲಿ ಯಾವಳೇ ಬರಲಿ, ನಾನು ನಿನ್ನ ಜೊತೆ ಇರ್ತೀನಿ. ಸುಮ್ಮನಿರು, ಅಳಬೇಡ, ಸುಮ್ಮನಿರು. ಇಷ್ಟೆಲ್ಲ ಅಂದಮೇಲೂ ಆಡಿದ ಮೇಲೂ ನೀನು ಬೋಂಡನೇ ಕೊಟ್ಟಿಲ್ಲ, ಊಟನೇ ಇಟ್ಟಿಲ್ಲ ಅಂತ ಸುಳ್ಳು ಹೇಳ್ತಾರಲ್ಲ ಎದುರಿಗೆ. ನೀನು ಐದು ಆರು ವರ್ಷದಿಂದ ಅವ್ರು ಏನೇ ಹಿಂಸೆ ಕೊಟ್ಟಿದ್ದಾರೆ ಅಂತ ನನಗೆ ಕಣ್ಣು ಕಾಣಲ್ಲ ಅನ್ಕೊಂಡು ಕಣ್ಣು ಕಾಣ್ತಾ ನಂಗಿದ್ದೆ ಕಣೆ ಕವಿ. ಸುಮ್ಮನಿರು, ಬೇಜಾರು ಮಾಡ್ಕೊಬೇಡ, ಸುಮ್ಮನಿರು.
ಹ್ಞೂ ಕಣ್ರಿ, ಆಯಿತು, ಅಳಲ್ಲ ಬಿಡಿ.
ಎಲ್ಲಿ ಗೌತಮ್ ಎಲ್ಲೋದ?
ಅದೇ ಕಣ್ರಿ, ನಾನು ಬೇಜಾರಾಗಿದ್ನಲ್ಲ, ಅವರಿಬ್ಬರು ಬೈಕ್ ಇದು ಮಾಡಿದ್ರಲ್ಲ, ಅದಕ್ಕೆ ನಾನು ಅಳೋದು ನೋಡಿ ಕವಿತ್ ಇವಳು ನವ್ಯ ಫೋನ್ ಮಾಡಿದ್ಲು. ನವ್ವಿ ಫೋನ್ ಮಾಡಿ ಅದಕ್ಕೆ ಹಿಂಗೆ ಹಂಗಾಯ್ತು ಕಣೆ ಅಂತ ಹೇಳ್ದೆ. ಅದಕ್ಕೆ ಬಂದು ಕರ್ಕೊಂಡು ಹೋದ್ಲು. ಬಾ ನೀನು ಮಗ ಅಳ್ತಿರೋದು ನೋಡಿ ಮಗನೂ ಅಳುತ್ತೆ ಅಂತ ಹೇಳಿ ಕರ್ಕೊಂಡು ಹೋದ್ಲು ಕಣ್ರಿ ಮಗವ.
ಹಾಂ, ಇನ್ನು ಅಳ್ಬೇಡ ಅಂತ ಹೇಳಿದ್ದೀನಿ, ಸುಮ್ಮನಿರು, ಸಂತೋಷವಾಗಿರು, ಇರೋದು ಮಾಡಿಕೊ, ನಿನ್ನ ಕರ್ತವ್ಯ ನೀನು ಮಾಡು. ನಿನಗೇನೇ ತೊಂದರೆ ಆದರೂ ನಾನು ನನ್ನ ಜೊತೆ ನಾನು ನಿನ್ನ ಜೊತೆ ಇರ್ತೀನಿ. ಅವ್ರನ್ನ ತಲೆ ಕೆಡಿಸ್ಕೊಬೇಡ. ಇನ್ನು ಅವರು ಸ್ವಲ್ಪ ವಯಸ್ಸಾದರಲ್ವ, ವಯಸ್ಸಾದ ಆಗ್ತಾ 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 ಸಣ್ಣ ಮಕ್ಳು ಬುದ್ಧಿ ಬಂದ್ಬಿಡುತ್ತೆ ಅವರಿಗೆ. ನೀನು ತಲೆ ಕೆಡಿಸ್ಕೊಬೇಡ, ಇನ್ಮೇಲೆ ನಾನು ಇರ್ತೀನಿ, ಸುಮ್ಮನಿರು.
ರೀ, ತಲೆ ಕೆಡ್ಸ್ಕೊಬೇಡ ಅಂತ ಹೇಳ್ತೀರಾ, ಪ್ರೀತಿ ಮಾಡಿ ಮದುವೆ ಅದು, ಎಲ್ಲರನ್ನೂ ಎದುರಾಕೊಂಡು ಮದುವೆ ಅದು. ಅದಕ್ಕೋಸ್ಕರ ನಾನು ಆರು ವರ್ಷದಿಂದ ಒಂದೇ ಒಂದು ಹಿಂದಿಳ್ಕೊಂಡು ಮಾತಾಡಿಲ್ಲ ರೀ. ಅವ್ರು ಅಂದಂಗೆ ಅನ್ನಿಸ್ಕೊಂಡು ಎಲ್ಲ ಮಾ ಇದು ಮಾಡಿದೆ. ಆದರೆ ನೋಡ್ರಿ, ಅವರು ಹೆಂಗೆಲ್ಲ ಇದು ಮಾಡ್ತಾರೆ, ನನಗೂ ಟಾರ್ಚರ್ ತಡಿಯೋಕ್ಕಾಗ್ತಿಲ್ಲ ರೀ. ಸುಮ್ಮ ಸುಮ್ಮನೆ ಬೈತಾರೆ, ಸುಮ್ಮ ಸುಮ್ಮನೆ ಈ ಅಳಿಸ್ತಾರೆ, ಯಾರಿಗೋ ಅಂದಂಗೆ ಅಂತಾರೆ, ಕೋಳಿಗೆ ಕುರಿಗೆ ಅನ್ನೋ ಥರ ದನಿಗೆ ಬೈಯೋ ಥರ ಬೈತಾ ಇರ್ತಾರೆ ರೀ. ದನಿಗಿಂತ ಕಡಿಯಾಗಿ ನಡೆಸ್ಕೋತಾರೆ. ಎಷ್ಟು ದಿನ ಅಂತ ಅನ್ಭವ್ಸೋಕ್ಕೆ ಆಗುತ್ತೆ ಹೇಳ್ರಿ? ನನ್ನ ಕಣ್ಮುಂದೆ ನನ್ನ ಮಗ ಬೆಳೀತಾ ಇದ್ದಾನೆ, ನಾಳೆ ದಿನ ನನ್ನ ಮಗನೂ ಮರ್ಯಾದೆ ಕೊಡ್ದಂಗೆ ಆಗ್ಬಿಡ್ತಾನೆ. ಇವಳು ನಾಯಿ, ಇವಳು ಕಸ ಅನ್ನೋ ಥರ ಮಾತಾಡಬಾರ್ದಲ್ವ ನನ್ನ ಮಗನು? ನನಗೂ ನೋವಾಗಲ್ವೇನ್ರಿ? ನನಗೂ ಮನಸ್ಸಿಲ್ವಾ? ಹಾಂ.
ಏ ಕಳ್ಳಿ, ನಗು, ಈಗ ಹೋಗ್ಲಿ, ಇದು ಈಗೆಲ್ಲ ಬಿಟ್ಟಾಕು. ಫ್ಯಾಮಿಲಿ ಸಂಸಾರ ಅಂದವೆಲ್ಲ ಇದ್ದವೆ ಕಣೆ. ಸಂಸಾರ ಕಟ್ಕೊಂಡ್ಮೇಲೆ ಅದೆಲ್ಲ ಇದ್ದಿದ್ದೆ. ಸಂಸಾರದಲ್ಲಿ ಇಂಥವು ಬರ್ತವೆ ಹೋಗ್ತವೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು. ಯುಗಾದಿ ಹಬ್ಬ ಬಂತು, ಹೊಸ ವರ್ಷದಿಂದ ಆ ಹೊಸ ಜೀವನನ ಶುರು ಮಾಡೋಣ, ಇವೆಲ್ಲ ಬಿಡು. ಇನ್ಮೇಲೆ ನನ್ನ ನಮ್ಮ ಮಗನ ಭವಿಷ್ಯ ನೋಡು. ನಮ್ಮ ಮಗನಿಗೋಸ್ಕರ ನಾವು ಯಾವಾಗಲೂ ಖುಷಿಯಾಗಿರಬೇಕು, ಜಗಳ ಆಡಬಾರ್ದು, ಗಟ್ಟಿಯಾಗಿರಬೇಕು. ಪ್ರೀತಿ ಮಾಡಿ ಮದುವೆ ಆಗಿದ್ಮೇಲೆ ಇವೆಲ್ಲ ಕಾಮನ್ನು. ಅವ್ರಿಗೆ ಇಷ್ಟ ಇರಲಿಲ್ಲ ನೀನು ಅಂತ ಅಂದ್ಕೊಳೋದು, ಆದರೂ ನನ್ನ ಹಠದ ಮೇಲೆ ತಂದ್ಕೊಂಡ್ರು. ಈಗ ಖುಷಿಯಾಗಿರು ನೀನು.
ಬರೀ ಹಿಂಗೆ ನೀವು ನಗು, ಹಂಗೆ ಮಾಡು ಹಿಂಗೆ ಮಾಡು, ಕಳ್ಳಿ ಹಂಗೆ ಚಿನ್ನಿ ಮನ್ ಮುದ್ದು ಬಂಗಾರ ಅಮ್ಮು ಅಂತ ಅಂದ್ಕೊಂಡು ನನ್ನನ್ನು ಹೊಳ್ ಮಾಡಿಬಿಡ್ತೀರಾ. ಪ್ರೀತಿ ಮಾಡ್ಬೇಕಲ್ಲೂ ಹಿಂಗೇನೆ. ನಾನೇನು ಮದುವೆ ಆಗ್ತೀನಿ ಅಂತ ನಿಮ್ಮ ಹಿಂದೆ ಬಿದ್ದಿದ್ದೀನಿ ಅನ್ನೋ ಥರ ನಿಮ್ಮವ್ವ ಆಡ್ತಾಳೆ. ಏನಂಗೆ ಬಿಡಿ ಅತ್ಲಾಗ ಯಾಕೆ. ಸರಿ ರೀ, ಯುಗಾದಿ ಹಬ್ಬ ಬಂತಲ್ಲ, ನನಗೂ ಗೌತಮಗೂ ಕೊಡಿಸ್ರಿ ಬಟ್ಟೆನ, ಹೊಸ ಬಟ್ಟೆ ಕೊಡಿಸ್ರಿ. ಹೋಗೋಣ ನಾಳೆ, ಹಂಗೆ ನಿಮ್ಮ ಅಪ್ಪ ಅಮ್ಮಗೂ ತರೋಣ. ಅಯ್ಯೋ, ಆಮೇಲೆ ನಾವಿಬ್ಬರೇ ತಂದ್ಕೊಂಡ್ವಿ, ಅವಳು ತರಲ್ಲ ಅಂತ ಜನ ಕೈಲೆಲ್ಲ ಹೇಳ್ತಾರೆ, ಆಯಿತಾ? ಸರಿ, ತರೋಣ ನಾಳೆ ಹೋಗಿ, ಪ್ಲೀಸ್ ಕಣ್ರಿ.
ಸರಿ ಚಿನ್ನಿ, ಆಯಿತು, ನಿನಗಿಲ್ದಿದ್ದ ಸರಿ ಆಯಿತು, ಹೋಗೋಣ ಬಿಡು. ನಾಳೆ ಹೋಗಿ ಆ, ಮತ್ತೆ ಮಸಾಲೆ ದೋಸೆ ತಿನ್ಕೊಂಡು, ಪಾನಿಪುರಿ ತಿನ್ಕೊಂಡು, ಮಗಿಗೂ ಬಟ್ಟೆ ತಗೊಂಡು, ನಿಂಗೂ ಬಟ್ಟೆ ತಗೊಂಡು ಆ, ಬರೋಣಂತೆ. ಅವರಿಗೆ ಏನು ಮಾಡೋಕ್ಕೆ ಅವರಿಗೆಲ್ಲ. ಸರಿ ಬಿಡು, ಆಯಿತು. ನಿಮ್ಮಿಬ್ಬರಿಗೂ ಕೊಡ್ಸಿದ್ದೀನಿ ಅಂತ ಅಂದಮೇಲೆ ಅವರಿಗೂ ಇಬ್ಬರಿಗೂ ಬಟ್ಟೆ ತರೋಣ. ಆಮೇಲೆ ಮತ್ತೆ ನಾಳೆ ಬೇರೆ ನನ್ನ ತಂಗಿಯವ್ವ ಇಳಿತಾ ಇದ್ದಾಳೆ, ಮತ್ತು ಅವಳ ಕೈ ಹಿಡ್ಕೊಂಡು ರಂಪ ಮಾಡಿಬಿಡ್ತಾರೆ. ಸುಮ್ಮನೆ ಹಬ್ಬದ ವಾತಾವರಣ ಯಾಕೆ ಕೆಡ್ಸೋದು? ಸರಿನಾ? ಆಯಿತು, ನಾನು ಒಂಚೂರು ಆ ಹೊಲ್ತಕ್ಕೆ ಹೋಗಿ ಬರ್ತೀನಿ. ನೀರು ಕಟ್ಟಿದ್ದೆ, ಅದೇನಾಯಿತು ಅಂತ ನೋಡ್ಕೊಂಬರ್ತೀನಿ.
ಹ್ಞೂ ಕಣ್ರಿ, ಸರಿ ಆಯಿತು.
ಏಯ್ ಕಳ್ಳಿ, ಹಂಗೆ ಕಳಿಸ್ತೀಯಾ? ಒಂದು ಒಂದು ಅದು ಹ್ಞೂ ಹ್ಞೂ ಹ್ಞೂ.
ಥೂ, ಸುಮ್ಮನೆ ಹೋಗ್ರಿ. ಹ್ಞೂ.
ದೂಕ್ಬಿಟ್ಟೆ ಅಲ್ವಾ? ನೋಡ್ಕೊತೀನಿ ನೋಡ್ಕೊತೀನಿ, ಬರ್ತೀನಿ ಬರ್ತೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ನಾಚಿಕೆ ಆಗುತ್ತೆ ನನಗೆ ಹೇಳೋಕ್ಕೆ. ನಮ್ಮ ಮನೆಯವ್ರು ಹಿಂಗೇನೆ ಬರೀ ಯಾವಾಗಲೂ ಜಗಳ ಆದಾಗೆಲ್ಲ ಪೂಸಿ ಮಾಡಿಬಿಟ್ಟು ಹಿಂಗೆ ಏನಾದರೂ ಹೇಳ್ಬಿಟ್ಟು ಮೋಟಿವೇಶನ್ ಮಾಡಿಬಿಡ್ತಾರೆ. ಸಂಸಾರ ಅಂದರೆ ಇದೆಲ್ಲ ಇದ್ದಿದ್ದೆ ಅಲ್ವಾ? ಸರಿ ಬಿಡಿ, ನಮ್ಮ ಮನೆಯವರು ಹೇಳೋದು ಒಳ್ಳೇದಕ್ಕೇನೆ. ಜಗಳ ಆಡ್ಕೊಂಡು ಆಡ್ಕೊಂಡು ಎಲ್ಲಿವರೆಗೂ ಹೋಗೋದು? ಸಂಸಾರ ಅಂದಮೇಲೆ ಇದೆಲ್ಲ ಇದ್ದಿದ್ದೆ. ಸರಿ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಆ, ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಆ, ಸಿಗೋಣವಾ ಮುಂದಿನ ವಿಡಿಯೋದಲ್ಲಿ. ಓಕೆ, ಬಾಯ್. ಫುಲ್ ಖುಷಿಯಾಗಿದೆ. ಹಾಗೆ ಯುಗಾದಿ ಶಾಪಿಂಗು ಕೂಡ ಮಾಡ್ತೀವಿ. ಓಕೆ, ಬಾಯ್ ಬಾಯ್.